ಅಂತ. ಯಾಕೆ ಆರಕ್ಷಕರನ್ನ ಗೌರವಿಸ್ಬೇಕಂದ್ರೆ, ಇವತ್ತು ನಾನು ಹೋದಾಗ ಒಂದು ಕನ್ನಡ ಸೇವೆ ಮಾಡ್ಲಿಕ್ಕೆ ಹೋದಾಗ, ಕನ್ನಡ ಉಳಿಸಿ ಅಂದಾಗ ನನಗೆ ಪ್ರಪ್ರಥಮವಾಗಿ ಪಾಪ ಸಂಘಟನೆ ಇರ್ಬೋದು, ಆರಕ್ಷಕರಿರ್ಬೋದು, ನನಗೆ ಊಟದಾಗ್ಲಿ, ಪೆಟ್ರೋಲಿಂದಾಗ್ಲಿ, ಹೆಲ್ಮೆಟ್ ಆಗಲಿ, ಗಾಡಿ ಸರ್ವಿಸ್ ಆಗಲಿ ನೋಡ್ಕೊಳೋದು ಆರಕ್ಷಕರೇ. ಹಾಗಾಗಿ ಆರಕ್ಷಕರಿಗೆ ನಮ್ಮ ಸ್ವಾಭಿಮಾನಿ ಕರ್ನಾಟಕ ರಕ್ಷಣೆ ವೇದಿಕೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಸರ್. ನನಗೆ ರಾಣೆಬೆನ್ನೂರು ಅಂದ ತಕ್ಷಣನೇ ನಾನು, ಯಾಕಂದ್ರೆ ಇಲ್ಲಿ ಎಲ್ಲರ ಮನೆಯಲ್ಲಿ ಕೂಡ ಒಂದು ಭಿಕ್ಷಾ ಮಾಡಿ ನಾನು ಇವತ್ತು ಬೆಳೆದಂತ ಹುಡುಗ. ಯಾಕಂದ್ರೆ ನಾವು ಜಂಗಮರಾಗಿರೋದ್ರಿಂದ ಭಿಕ್ಷಾ ಮಾಡಿ ಅದು ನನ್ನ ಧರ್ಮ. ಹಾಗಾಗಿ ನನ್ನ ತಾಲೂಕಿಗೆ ನಾನು ಯಾವತ್ತಿಗೂ ತಾಲೂಕಿನ ಜನತೆ, ನನ್ನ ಜಿಲ್ಲೆಯ ಜನತೆಗೆ ತಲೆ ಬಾಗ್ತಾ ಇದ್ದೀನಿ. ನಿಜವಾಗ್ಲೂ ಸಮಸ್ತ ನಾಡಿನ ಕನ್ನಡ ಜನತೆಗೂ ಕೂಡ ನಾನು ತಲೆ ಬಾಗ್ತೇನೆ. ಇನ್ನೊಂದು ಜನ್ಮ ಅಂತ ಇದ್ರೆ ಇದೇ ಕರುನಾಡಲ್ಲೇ ಹುಟ್ಟಬೇಕನ್ನೋ ನಂದು ಒಂದು ಆಸೆ. ನಿಜವಾಗ್ಲೂ ಒಬ್ಬ ಕಲಾವಿದನಾಗಿ ವಿಷ್ಣು ಸರ್ ಆಶೀರ್ವಾದ ಆಗಿರ್ಬೋದು, ಈ ಕುಂದಾಪುರ ಸರ್ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಗುರುಗಳು. ನಾನು ಯಾವಾಗಾದ್ರೂ ನನಗೇನಾದ್ರೂ ಅನುಮಾನ ಬಂದಾಗ, ಯಾಕಂದ್ರೆ ಓಡಿಸೋದು ಬಡದು ಅಂತಲ್ಲ, ಸರ್ ಹಿಂಗೆ ಬಾವುಟ ಹಾಕಿದ್ದೀನಿ ಏನ್ ಮಾಡ್ಲಿ ಸರ್ ಅಂತ ರಾತ್ರಿ 12 ಗಂಟೆಗೆ ನಾನು ಫೋನ್ ಮಾಡಿದ್ದೀನಿ. ಅವ್ರು ಹೇಳಿದಾರೆ, ಸರ್ ಹಂಗಲ್ಲ, ನೀವು ಹಿಂಗ್ ಮಾಡಿ, ಹಿಂಗ್ ಮಾಡಬೇಡಿ. ಅವರ ದಾರಿಯಲ್ಲೇ ನಾನು ನಡೀತಾ ಬಂದೇನೆ. ನಿಜವಾಗ್ಲೂ ನನ್ನ ಮಾರ್ಗದರ್ಶದ ಗುರುಗಳು ಅನ್ಲಿಕ್ಕೆ ತಪ್ಪಾಗಲ್ಲ. ನಿಜವಾಗ್ಲೂ ಇವತ್ತು ಕರೆಸಿ ನನಗೆ ಈ ಪದಾಧಿಕಾರಿಗಳು ಮತ್ತೆ ಎಲ್ಲರಿಗೂ ಕೂಡ ನಾನು ಇವತ್ತು ಒಂದು ಕರೆದು ಸನ್ಮಾನ ಮಾಡಿದ್ದಕ್ಕೆ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಸರ್. ಹೋದ ವರ್ಷ ನಾನು ಅದೇ ದ್ವಿಚಕ್ರ ವಾಹನದಲ್ಲಿ ಅಚ್ಚ ವರ್ಷ ಎಲ್ಲಿಗೆ ಹೋಗಿದ್ದೆ ಅಂದ್ರೆ ಬೆಂಗಳೂರಿನಿಂದ ದ್ವಿಚಕ್ರ ವಾಹನದಲ್ಲಿ ಬೆಂಗಳೂರಿನಿಂದ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಖಾನಾವಸಳ್ಳಿ, ಚಿಕ್ಕಜೋಗಿಹಳ್ಳಿ, ಲಿಂಬಳಗೆರೆ, ಗಾಣಕಟ್ಟೆ, ಉಜ್ಜನಿ, ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹೂವಿನಹಡಗಲಿ, ಮುಂಡ್ರಿಗಿ, ಗದಗ, ಬೆಟಗೇರಿ, ನೆರೆಗಲ್ಲು, ಗಜೇಂದ್ರಗಡ, ಇಳಕಲ್ಲು, ಮುನ್ಗುಂದ, ಮುದ್ದೇಬಿಹಾಳು, ತಾಳಿಕೋಟೆ, ಮತ್ತೆ ಮುದ್ದೇಬಿಹಾಳು, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಶಾಪುರ್, ಸುರಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು ಮೂಲಕವಾಗಿ ಕನ್ನಡಿಗರ ಪರವಾಗಿ ಕನ್ನಡ ನಾಡಿಗೋಸ್ಕರ ಇದೆಲ್ಲ ಹೋರಾಟ ಮಾಡ್ತಾ ಇದ್ದೇನೆ ಸರ್, ಈ ಜೀವ ಇರೋವರೆಗೂ. ಇವತ್ತು ನೀವೆಲ್ಲ ನೋಡಿದೀರಾ, ಇದು 365 ದಿನ 10 ವರ್ಷಗಳಿಂದ ಹೆಗಲ ಮೇಲೆ ಯಾವತ್ತೂ ತೆಗೆದಿಲ್ಲ ಸರ್. ನಿಮ್ಮೆಲ್ಲರ ಕನ್ನಡಿಗರ ಪರವಾಗಿ ಇದು ಮಾಡ್ತಕ್ಕಂಥ ಒಂದು ಸೇವೆ. ನಿಜವಾಗ್ಲೂ ನಮ್ಮ ಮನೆಗೆ ಯಾರೇ ತೀರ್ಕೊಂಡ್ರು ಕೂಡ ಇದು 365 ದಿನ ಕನ್ನಡಿಗರ ಪರವಾಗಿ ಶಪಥ ಮಾಡಿದ್ದೀನಿ. ಈ ಜೀವ ಇರೋವರೆಗೂ ಕೂಡ ಇದು ಯಾವತ್ತಿಗೂ ಶಾಶ್ವತ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ವಿಷ್ಣು ಸರ್ದೊಂದು ಡೈಲಾಗನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏಯ್, ನಾಗವಲ್ಲಿ, ಉಳಿಯೋಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲುನು ಶಿಲೆ ಆಗಲ್ಲ. ನೇಗಿಲು ಉಳೋದನ್ನ ನೋವು ಅಂತ ತಿಳ್ಕೊಂಡ್ರೆ ಯಾವ ಭೂಮಿನೂ ಫಲ ಕೊಡಕ್ಕಿಲ್ಲ. ಹಾಗೇನೆ ಈ ಸ್ವಾಭಿಮಾನಿ ರಕ್ಷಣಾ ವೇದಿಕೆ ಬಯೋದನ್ನ ತಪ್ಪು ಅಂತ ತಿಳ್ಕೊಂಡ್ರೆ ಯಾವ ಜನನೂ ಉದ್ಧಾರ ಆಗಕ್ಕಿಲ್ಲ. ಕನ್ನಡಿಯಲ್ಲಿ ಕನ್ನಡ, ಬಳ್ಳಾರಿಯಲ್ಲಿ ಎಕ್ಕಡ, ಬೆಂಗಳೂರಲ್ಲಿ ಎನ್ನಡ, ನೀ ಮರೆಯಬೇಡ ಕನ್ನಡ ಕನ್ನಡ.